ಭಾರತದ ಇತಿಹಾಸ ದ್ವಿತೀಯ ಪಿ ಯು ಸಿ ಅಧ್ಯಾಯ ಆರು, ಮಧ್ಯಕಾಲೀನ ಭಾರತದ ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳವಳಿ. ಒಂದನೇದು, ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೂ ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಅಂದರೆ ಒಂದು ಅಂಕದ ಪ್ರಶ್ನೋತ್ತರಗಳಿವು. ಅದರಲ್ಲಿ ಒಂದನೇದು, ಶಂಕರಾಚಾರ್ಯರ ಜನ್ಮಸ್ಥಳ ಯಾವುದು? ಕೇರಳದ ಕಾಲಡಿ. ಎರಡನೇದು, ಶಂಕರಾಚಾರ್ಯರ ಸಿದ್ಧಾಂತವನ್ನು ಹೆಸರಿಸಿರಿ. ಅದ್ವೈತ. ಮೂರನೇದು, ರಾಮಾನುಜಾಚಾರ್ಯರ ಸಿದ್ಧಾಂತವನ್ನು ಹೆಸರಿಸಿರಿ. ವಿಶಿಷ್ಟಾದ್ವೈತ. ನಾಲ್ಕನೇದು, ರಾಮಾನುಜಾಚಾರ್ಯರಿಗೆ ಆಶ್ರಯ ನೀಡಿದ ಹೊಯ್ಸಳ ಅರಸ ಯಾರು? ವಿಷ್ಣುವರ್ಧನ. ನೆಕ್ಸ್ಟ್ ಐದನೇದು, ಮಧ್ವಾಚಾರ್ಯರ ಜನ್ಮಸ್ಥಳ ಯಾವುದು? ಉಡುಪಿಯ ಬಳಿಯ ಪಾಜಕ್. ಆರನೇ ಪ್ರಶ್ನೆ, ಮಧ್ವಾಚಾರ್ಯರ ಮೂಲ ಹೆಸರೇನು? ವಾಸುದೇವ, ಪೂರ್ಣಪ್ರಜ್ಞ, ಆನಂದ ತೀರ್ಥ. ಇದರಲ್ಲಿ ಯಾವುದಾದ್ರೂ ಒಂದನ್ನು ಮಾತ್ರ ಬರೀಬೇಕು. ಪ್ರಶ್ನೆ ಏಳು, ಮಧ್ವ ಮಧ್ವಾಚಾರ್ಯರ ಸಿದ್ಧಾಂತವನ್ನು ಹೆಸರಿಸಿರಿ. ದ್ವೈತ. ನೆಕ್ಸ್ಟ್ ಎಂಟನೇದು, ಬಸವೇಶ್ವರರ ಜನ್ಮಸ್ಥಳ ಯಾವುದು? ಬಸವನ ಬಾಗೇವಾಡಿ. ಒಂಬತ್ತು, ಬಸವೇಶ್ವರರಿಗೆ ರಾಜಾಶ್ರಯ ನೀಡಿದ ಕಲಚೂರಿ ಅರಸ ಯಾರು? ಬಿಜ್ಜಳ. ಹತ್ತು, ಅನುಭವ ಮಂಟಪದಲ್ಲಿ ನಡೆಯುತ್ತಿದ್ದ ಧರ್ಮಗೋಷ್ಠಿಯ ಅಧ್ಯಕ್ಷತೆ ವಹಿಸುತ್ತಿದ್ದವರು ಯಾರು? ಉತ್ತರ ಅಲ್ಲಮ ಪ್ರಭು. ನೆಕ್ಸ್ಟ್ ಪ್ರಶ್ನೆ ಹನ್ನೊಂದು, ರಮಾನಂದರು ಎಲ್ಲಿ ಜನಿಸಿದರು? ಪ್ರಯಾಗ್. ಪ್ರಶ್ನೆ ಹನ್ನೆರಡು, ಸಿಖ್ ಧರ್ಮದ ಸ್ಥಾಪಕರು ಯಾರು? ಗುರುನಾನಕ್. ಪ್ರಶ್ನೆ ಹದಿಮೂರು, ಸಿಖ್ಖರ ಪವಿತ್ರ ಗ್ರಂಥ ಯಾವುದು? ಗುರುಗ್ರಂಥ ಸಾಹೇಬ್. ಪ್ರಶ್ನೆ ಹದಿನಾಲ್ಕು, ರಾಜಸ್ಥಾನದಲ್ಲಿ ತನ್ನ ಸಿದ್ಧಾಂತವನ್ನು ಜನಪ್ರಿಯಗೊಳಿಸಿದ ಕೃಷ್ಣನ ಭಕ್ತೆ ಯಾರು? ಮೀರಾಬಾಯಿ. ಪ್ರಶ್ನೆ ಹದಿನೈದು, ಸೂಫಿ ಎಂಬ ಶಬ್ದ ಯಾವ ಪದದಿಂದ ಬಂದಿದೆ? ಉತ್ತರ ಸಾಪ್, ಅರ್ಥ ಉಣ್ಣೆ. ಪ್ರಶ್ನೆ ಹದಿನಾರು, ಚಿಸ್ತಿ ಪಂಥದ ಸ್ಥಾಪಕರು ಯಾರು? ಉತ್ತರ ಖ್ವಾಜಾ ಅಬ್ದುಲ್ ಚಿಸ್ತಿ. ಹದಿನೇಳು, ಸುಹ್ರಾವರ್ದಿ ಪಂಥದ ಸ್ಥಾಪಕ ಯಾರು? ಶೇಖ್ ಶಹಾಬುದ್ದೀನ್. ಇವು ಒಂದು ಅಂಕದ ಪ್ರಶ್ನೋತ್ತರಗಳಾಗಿವೆ. ಇನ್ನು ಪ್ರಶ್ನೆ ಎರಡು, ಈ ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಎರಡು ಪದ ಅಥವಾ ಎರಡು ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದನೇದು, ಶಂಕರಾಚಾರ್ಯರ ತಂದೆ ತಾಯಿ ಯಾರು? ಉತ್ತರ ಶಿವಗುರು ಮತ್ತು ಆರ್ಯಾಂಬ. ಪ್ರಶ್ನೆ ಎರಡು, ಶಂಕರಾಚಾರ್ಯರನ್ನು ಷಣ್ಮತ ಸ್ಥಾಪನಾಚಾರ್ಯ ಎಂದು ಕರೆಯಲು ಕಾರಣವೇನು? ಉತ್ತರ ಶಿವ, ವಿಷ್ಣು, ಸೂರ್ಯ, ಗಣೇಶ, ಕುಮಾರಶಕ್ತಿ ಎಂಬ ಆರು ದೇವರುಗಳ ಪೂಜೆಗೆ ಪ್ರಾಮುಖ್ಯತೆ ನೀಡುವ ಮೂಲಕ ವಿವಿಧ ಪಂಥಗಳನ್ನು ಒಂದುಗೂಡಿಸುವ ಪ್ರಯತ್ನವನ್ನು ಮಾಡಿದ ಕಾರಣಕ್ಕಾಗಿ ಷಣ್ಮತ ಸ್ಥಾಪನಾಚಾರ್ಯ ಎಂದು ಕರೆಯುತ್ತಾರೆ.
ಇನ್ನು ಪ್ರಶ್ನೆ ಮೂರು, ಶಂಕರಾಚಾರ್ಯರು ಸ್ಥಾಪಿಸಿದ ಯಾವುದಾದರೂ ಎರಡು ಪ್ರಮುಖ ಮಠಗಳನ್ನು ಹೆಸರಿಸಿರಿ. ಉತ್ತರ: ಕಾಳಿಕಾ ಮಠ, ಜ್ಯೋತಿರ್ಮಠ, ಶಾರದಾ ಪೀಠ, ಗೋವರ್ಧನ ಪೀಠ. ಇದರಲ್ಲಿ ಯಾವುದಾದರೂ ಎರಡನ್ನು ಮಾತ್ರ ಬರೆಯಬೇಕು. ಪ್ರಶ್ನೆ ನಾಲ್ಕು, ಶಂಕರಾಚಾರ್ಯರ ಯಾವುದಾದರೂ ಎರಡು ಕೃತಿಗಳನ್ನು ಹೆಸರಿಸಿರಿ. ಆನಂದ ಲಹರಿ, ಶಿವಾನಂದ ಲಹರಿ, ಸೌಂದರ್ಯ ಲಹರಿ, ಭಜಗೋವಿಂದಂ, ವಿವೇಕ ಚೂಡಾಮಣಿ. ಇದರಲ್ಲಿ ಯಾವುದಾದರೂ ಎರಡು ಉತ್ತರವನ್ನು ಮಾತ್ರ ಬರೀಬೇಕು. ಪ್ರಶ್ನೆ ಐದು, ರಾಮಾನುಜಾಚಾರ್ಯರು ಯಾವ ವರ್ಷ ಎಲ್ಲಿ ಜನಿಸಿದರು? ಸಾಮಾನ್ಯ ಶಕೆ ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಶ್ರೀ ಪೆರಂಬೂದೂರಿನಲ್ಲಿ ಜನಿಸಿದರು. ಪ್ರಶ್ನೆ ಆರು, ರಾಮರ ರಾಮಾನುಜಾಚಾರ್ಯರ ತಂದೆ ತಾಯಿ ಯಾರು? ಕೇಶವ ಸೋಮಯಾಜಿ ಮತ್ತು ಕಾಂತಿಮತಿ. ಪ್ರಶ್ನೆ ಏಳು, ರಾಮಾನುಜಾಚಾರ್ಯರ ಯಾವುದಾದರೂ ಎರಡು ಕೃತಿಗಳನ್ನು ಹೆಸರಿಸಿರಿ. ವೇದಾಂತ ಸಾರ, ವೇದಾಂತ ಸಂಗ್ರಹ, ವೇದಾಂತ ಸೂತ್ರ, ಗೀತಭಾಷ್ಯ, ಶ್ರೀಭಾಷ್ಯ. ಇದರಲ್ಲಿ ಯಾವುದಾದರೂ ಎರಡನ್ನು ಮಾತ್ರ ಬರೀಬೇಕು. ಪ್ರಶ್ನೆ ಎಂಟು, ಮಧ್ವಾಚಾರ್ಯರು ಯಾವ ವರ್ಷ ಮತ್ತು ಎಲ್ಲಿ ಜನಿಸಿದರು? ಸಾಮಾನ್ಯ ಶಕೆ ಹನ್ನೆರಡು ನೂರ ಮೂವತ್ತೆಂಟರಲ್ಲಿ ಉಡುಪಿಯ ಬಳಿ ಪಾಜಕ್ ಎಂಬಲ್ಲಿ ಜನಿಸಿದರು. ಪ್ರಶ್ನೆ ಒಂಬತ್ತು, ಮಧ್ವಾಚಾರ್ಯರ ತಂದೆ ತಾಯಿ ಯಾರು? ಮಧ್ವಗೇಹ ನಾರಾಯಣ ಭಟ್ಟ ಮತ್ತು ವೇದಾವತಿ. ಪ್ರಶ್ನೆ ಹತ್ತು, ಮಧ್ವಾಚಾರ್ಯರು ಸ್ಥಾಪಿಸಿದ ಯಾವುದಾದರೂ ಎರಡು ಮಠಗಳನ್ನು ಹೆಸರಿಸಿರಿ. ಸೋದೆ ಮಠ, ಶಿರೂರು ಮಠ, ಪಾಲಿಮಾರು ಮಠ, ಆದಮಾರು ಮಠ, ಪುತ್ತಿಗೆ ಮಠ, ಪೇಜಾವರ ಮಠ. ಇದರಲ್ಲಿ ಯಾವುದಾದರೂ ಎರಡನ್ನು ಮಾತ್ರ ಬರೆಯಬೇಕು. ಪ್ರಶ್ನೆ ಹನ್ನೆರಡು, ಬಸವೇಶ್ವರರು ಯಾವ ವರ್ಷ ಮತ್ತು ಎಲ್ಲಿ ಜನಿಸಿದರು? ಸಾಮಾನ್ಯ ಶಕೆ ಹನ್ನೊಂದು ನೂರ ಮೂವತ್ತೆರಡರಲ್ಲಿ ಬಸವನ ಬಾಗೇವಾಡಿಯಲ್ಲಿ ಜನಿಸಿದರು. ಪ್ರಶ್ನೆ ಹದಿಮೂರು, ಬಸವೇಶ್ವರರ ತಂದೆ ತಾಯಿ ಯಾರು? ಮಾದರಸ ಮತ್ತು ಮಾದಲಾಂಬಿಕೆ. ಪ್ರಶ್ನೆ ಹದಿನಾಲ್ಕು, ಅನುಭವ ಮಂಟಪವನ್ನು ಸ್ಥಾಪಿಸಿದವರು ಯಾರು ಮತ್ತು ಎಲ್ಲಿ? ಬಸವೇಶ್ವರರು ಕಲ್ಯಾಣದಲ್ಲಿ. ಪ್ರಶ್ನೆ ಹದಿನೈದು, ಯಾವುದಾದರೂ ಎರಡು ಪ್ರಮುಖ ಸೂಫಿ ಪಂಥಗಳನ್ನು ಹೆಸರಿಸಿರಿ. ಉತ್ತರ: ಚಿಸ್ತಿ ಪಂಥ ಮತ್ತು ಸೋಹರ್ವರ್ದಿ ಪಂಥ. ಪ್ರಶ್ನೆ ಹದಿನಾರು, ಚಿಸ್ತಿ ಪಂಥದ ಯಾವುದಾದರೂ ಇಬ್ಬರು ಪ್ರಮುಖ ಸಂತರನ್ನು ಹೆಸರಿಸಿರಿ. ಉತ್ತರ: ಶೇಖ್ ಸಲೀಂ ಚಿಸ್ತಿ, ಮೊಯಿನುದ್ದೀನ್ ಚಿಸ್ತಿ, ನಿಜಾಮುದ್ದೀನ್ ಔಲಿಯಾ, ಫರೀದುದ್ದೀನ್ ಶಕರ್. ಇದರಲ್ಲಿ ಯಾವುದಾದ್ರೂ ಎರಡು ಎರಡನ್ನು ಮಾತ್ರ ಬರೀಬೇಕು. ಇವು ಎರಡು ಅಂಕದ ಪ್ರಶ್ನೋತ್ತರಗಳಾಗಿವೆ. ಇನ್ನು ಪ್ರಶ್ನೆ ಮೂರು, ಐದು ಅಂಕದ ಪ್ರಶ್ನೆಗಳು, ಹದಿನೈದರಿಂದ ಇಪ್ಪತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ. ಅದರಲ್ಲಿ ಒಂದನೇದು, ಶಂಕರಾಚಾರ್ಯರ ಜೀವನ ಮತ್ತು ಬೋಧನೆಗಳನ್ನು ವಿವರಿಸಿರಿ. ಉತ್ತರ: ಶಂಕರಾಚಾರ್ಯರು ಕೇರಳದ ಕಾಲಡಿ ಎಂಬಲ್ಲಿ ಜನಿಸಿದರು. ಶಿವಗುರು ಮತ್ತು ಆರ್ಯಾಂಬ ಇವರ ತಂದೆ ತಾಯಿಯರು. ಮುಂದೆ ತಾಯಿಯ ಅನುಮತಿ ಪಡೆದು ನರ್ಮದಾ ತೀರಕ್ಕೆ ಬಂದು ತಮ್ಮ ಗುರು ಗೋವಿಂದ ಭಗವತ್ಪಾದರನ್ನು ಭೇಟಿ ಮಾಡಿದರು. ನಂತರ ದೇಶಾದ್ಯಂತ ಪ್ರವಾಸ ಮಾಡಿ ಕಾಶ್ಮೀರ, ನೇಪಾಳ, ಬನಾರಸ, ದ್ವಾರಕಾ, ಶೃಂಗೇರಿ ಮುಂತಾದ ಕಡೆ ಭೇಟಿ ನೀಡಿ ತಮ್ಮ ಅದ್ವೈತ ತತ್ವವನ್ನು ಪ್ರಚಾರ ಮಾಡಿದರು. ಇದಕ್ಕಾಗಿ ನಾಲ್ಕು ಪ್ರಮುಖ ಮಠಗಳನ್ನು ಸ್ಥಾಪಿಸಿದರು. ಅವುಗಳೆಂದರೆ ಒಂದನೇದು ಪುರಿಯ ಗೋವರ್ಧನ ಪೀಠ, ಎರಡನೇದು ದ್ವಾರಕೆಯ ಕಾಳಿಕಾ ಮಠ, ಮೂರನೇದು ಬದರಿನಾಥದ ಜ್ಯೋತಿರ್ಮಠ, ನಾಲ್ಕನೇದು ಶೃಂಗೇರಿಯ ಶಾರದಾ ಪೀಠ. ಶಿವ, ವಿಷ್ಣು, ಸೂರ್ಯ, ಗಣೇಶ, ಕುಮಾರ ಮತ್ತು ಶಕ್ತಿ ದೇವತೆಗಳ ಸಾಮೂಹಿಕ ಆರಾಧನೆಗೆ ಕರೆ ನೀಡಿ ಷಣ್ಮತ ಸ್ಥಾಪನಾಚಾರ್ಯ ಎಂಬ ಬಿರುದನ್ನು ಪಡೆದರು. ಇವರು ಶಿವಾನಂದ ಲಹರಿ, ಆನಂದ ಲಹರಿ, ಸೌಂದರ್ಯ ಲಹರಿ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಅದ್ವೈತ ಸಿದ್ಧಾಂತ. ಅದ್ವೈತ ಎಂದರೆ ಏಕತ್ವ ಅಥವಾ ಎರಡಲ್ಲದದ್ದು ಎರಡಲ್ಲದದು. ಅವರ ಪ್ರಕಾರ ಬ್ರಹ್ಮ ಅಂತಿಮ ಸತ್ಯ, ಅವನು ನಿರ್ಗುಣ, ನಿರಾಕಾರ ಮತ್ತು ಸ್ವಪ್ರಕಾಶ. ಅವರು ಪ್ರಪಂಚವನ್ನು ಮಾಯೆ, ಭ್ರಮೆ ಎಂದರು. ಆತ್ಮ ಮತ್ತು ಪರಮಾತ್ಮ ಎರಡೂ ಒಂದೇ. ಶಂಕರರು ಅಹಂ ಬ್ರಹ್ಮಾಸ್ಮಿ ಎಂದು ಪ್ರತಿಪಾದಿಸಿದರು. ಇನ್ನು ನೆಕ್ಸ್ಟು ಪ್ರಶ್ನೆ ಎರಡು, ರಾಮಾನುಜಾಚಾರ್ಯರ ಜೀವನ ಮತ್ತು ಬೋಧನೆಗಳನ್ನು ವಿವರಿಸಿರಿ. ಉತ್ತರ: ರಾಮಾನುಜಾಚಾರ್ಯರು ಚೆನ್ನೈ ಸಮೀಪದ ಶ್ರೀ ಪೆರಂಬೂರ್ ಎಂಬಲ್ಲಿ ಜನಿಸಿದರು. ಕೇಶವ ಸೋಮಯಾಜಿ ಮತ್ತು ಕಾಂತಿಮತಿ ಅವರ ತಂದೆ ತಾಯಿಯರಾಗಿದ್ದರು. ಕಂಚಿಯ ಯಾದವ ಪ್ರಕಾಶರು ಇವರ ಗುರುಗಳಾಗಿದ್ದರು. ನಂತರ ತಂಗಮ್ಮ ಎಂಬ ಹುಡುಗಿಯನ್ನು ವಿವಾಹವಾಗಿ ಸಾಂಸಾರಿಕ ಜೀವನದಲ್ಲಿ ತೃಪ್ತಿ ಕಾಣದೆ ಸನ್ಯಾಸಿಯಾದರು. ಮುಂದೆ ಶ್ರೀರಂಗಂ ಮಠದ ಮುಖ್ಯಸ್ಥರಾಗಿ ವೈಷ್ಣವ ಮತವನ್ನು ಜನಪ್ರಿಯಗೊಳಿಸಿದರು. ಇದು ಶೈವ ಧರ್ಮಕ್ಕೆ ಸೇರಿದ ದೊರೆ ಕುಲೋತ್ತುಂಗ ಚೋಳನಿಗೆ ಇಷ್ಟವಾಗಲಿಲ್ಲ. ಆದ್ದರಿಂದ ರಾಮಾನುಜಾಚಾರ್ಯರು ಕರ್ನಾಟಕಕ್ಕೆ ಬಂದು ಹೊಯ್ಸಳ ಅರಸ ವಿಷ್ಣುವರ್ಧನನ ಆಶ್ರಯ ಪಡೆದು ಮೇಲುಕೋಟೆಯಲ್ಲಿ ಇಪ್ಪತ್ತು ವರ್ಷ ನೆಲೆಸಿದರು. ಅವರು ವೇದಾಂತಸಾರ, ವೇದಾಂತ ಸಂಗ್ರಹ, ವೇದಾಂತ ದೀಪಿಕಾ, ವೇದಾಂತ ಸೂತ್ರ ಮೊದಲಾದ ಕೃತಿಗಳನ್ನು ಬರೆದರು. ವಿಶಿಷ್ಟಾದ್ವೈತ ಸಿದ್ಧಾಂತ ರಾಮಾನುಜಾಚಾರ್ಯರು ಪ್ರತಿಪಾದಿಸಿದ ಪ್ರತಿಪಾದಿಸಿದರು. ಶ್ರೀ ಅಥವಾ ಲಕ್ಷ್ಮೀ ಆರಾಧನೆಗೆ ಪ್ರಾಮುಖ್ಯತೆ ನೀಡಿರುವುದರಿಂದ ಅವರು ಅನುಯಾಯಿಗಳನ್ನು ಶ್ರೀ ವೈಷ್ಣವರೆಂದು ಕರೆಯುತ್ತಾರೆ. ಆಕೆಯ ದೇವರು ಮತ್ತು ಮಾನವರ ನಡುವಿನ ಮಧ್ಯವರ್ತಿ ಎಂದು ಪರಿಗಣಿಸಲಾಗಿದೆ. ರಾಮಾನುಜಾಚಾರ್ಯರ ಪ್ರಕಾರ ದೇವರಿದ್ದಾನೆ ಮತ್ತು ಪ್ರಪಂಚ ಸತ್ಯ, ಪರಮಾತ್ಮನು ಸತ್ಯ, ಸ್ವತಂತ್ರ ಮತ್ತು ಶಾಶ್ವತ. ಆತ್ಮ ಅಂದರೆ ಚಿತ್ ಮತ್ತು ಪ್ರಪಂಚ ಅಚಿತ್ತಗಳು ದೇವರ ಅಧೀನ. ಅವರ ಪ್ರಕಾರ ಮೋಕ್ಷಕ್ಕೆ ಎರಡು ಮಾರ್ಗಗಳಿವೆ, ಒಂದು ಪ್ರಪತ್ತಿ, ಇನ್ನೊಂದು ಆಚಾರ್ಯಾಭಿಮಾನ. ಇನ್ನು ಪ್ರಶ್ನೆ ಮೂರು, ಮಧ್ವಾಚಾರ್ಯರ ಜೀವನ ಮತ್ತು ಬೋಧನೆಗಳನ್ನು ವಿವರಿಸಿರಿ. ಉತ್ತರ: ಮಧ್ವಾಚಾರ್ಯರು ಉಡುಪಿ ಸಮೀಪದ ಪಾಜಕ್ ಎಂಬಲ್ಲಿ ಜನಿಸಿದರು. ಮಧ್ಯಗೇಹ ನಾರಾಯಣ ಭಟ್ಟ ಮತ್ತು ವೇದಾವತಿ ಅವರ ತಂದೆ ತಾಯಿಯರಾಗಿದ್ದರು. ಮಧ್ವಾಚಾರ್ಯರ ಮೂಲ ಹೆಸರು ವಾಸುದೇವ. ಅಚ್ಯುತ ಪ್ರೇಕ್ಷಕರು ಅವರ ಗುರುಗಳಾಗಿದ್ದರು. ಅವರು ಉತ್ತರ ಭಾರತದ ಕಾಶಿ, ಬದರಿ, ಕೇದಾರ, ಗಯಾ ಮುಂತಾದ ಸ್ಥಳಗಳಿಗೆ ಭೇಟಿ ನೀಡಿದರು. ಉತ್ತರ ಭಾರತದಿಂದ ಹಿಂದಿರುಗುವಾಗ ಕೃಷ್ಣ ಮತ್ತು ಬಲರಾಮರ ಮೂರ್ತಿಗಳನ್ನು ತಂದು ಉಡುಪಿ ಮತ್ತು ಮಲ್ಪೆಗಳಲ್ಲಿ ಸ್ಥಾಪಿಸಿದರು. ಅವರ ಅಷ್ಟಮಠಗಳನ್ನು ಸ್ಥಾಪಿಸಿದರು. ಅವೆಂದರೆ ಸೋದೆ ಮಠ, ಶಿರೂರು ಮಠ, ಕಾಣಿಯೂರು ಮಠ, ಪೇಜಾವರ ಮಠ, ಪಾಲಿಮಾರು ಮಠ, ಆದಮಾರು ಮಠ, ಕೃಷ್ಣಾಪುರ ಮಠ, ಪುತ್ತಿಗೆ ಮಠ. ಅವರು ಗೀತಾಭಾಷ್ಯ, ಬ್ರಹ್ಮಸೂತ್ರ ಭಾಷ್ಯ, ಅನುಭಾಷ್ಯಗಳನ್ನು ರಚಿಸಿದ್ದಾರೆ. ದ್ವೈತ ಸಿದ್ಧಾಂತ. ಮಧ್ವಾಚಾರ್ಯರ ಪ್ರಕಾರ ಜೀವಾತ್ಮ ಮತ್ತು ಪರಮಾತ್ಮ ಎರಡೂ ಬೇರೆ ಬೇರೆ. ಆದ್ದರಿಂದ ಇದನ್ನು ದ್ವೈತ ಸಿದ್ಧಾಂತ ಎಂದು ಕರೆಯಲಾಗಿದೆ. ಅವರ ಪ್ರಕಾರ ಮೂರು ಪ್ರಧಾನ ಅಂಶಗಳಿವೆ: ಜಡ ಪ್ರಪಂಚ, ಆತ್ಮ ಜೀವಾತ್ಮ, ಮತ್ತು ದೇವರು ಪರಮಾತ್ಮ. ಇದರಲ್ಲಿ ಪರಮಾತ್ಮ ಸ್ವತಂತ್ರ ಜೀವಾತ್ಮ ಮತ್ತು ಜಡ ಪರಮಾತ್ಮನ ಅಧೀನ. ಇವುಗಳ ನಡುವೆ ಅವರ ಐದು ಮೂಲಭೂತ ವ್ಯತ್ಯಾಸಗಳನ್ನು ಗುರುತಿಸಿದರು. ಅದರಲ್ಲಿ ಒಂದನೇದು, ಆತ್ಮ ಮತ್ತು ಪರಮಾತ್ಮ ಒಂದರ ಒಂದರೊಳಗೊಂದು ವಿಲೀನಗೊಳ್ಳುವುದಿಲ್ಲ. ಆತ್ಮ ಪರಮಾತ್ಮ ಒಂದರ ಒಂದು ವಿಲೀನಗೊಳ್ಳುವುದಿಲ್ಲ. ಎರಡನೇದು, ಆತ್ಮ ಇನ್ನೊಂದು ಆತ್ಮದೊಂದಿಗೆ ವಿಲೀನಗೊಳ್ಳುವುದಿಲ್ಲ. ಆತ್ಮ ಆತ್ಮ. ಮೂರನೇದು, ಜಡ ಪ್ರಪಂಚ ಪರಮಾತ್ಮನೊಂದಿಗೆ ವಿಲೀನಗೊಳ್ಳುವುದಿಲ್ಲ. ಜಡ ಪ್ರಪಂಚ ಪರಮಾತ್ಮ. ನಾಲ್ಕನೇದು, ಜಡ ಪ್ರಪಂಚ ಆತ್ಮದೊಂದಿಗೆ ವಿಲೀನಗೊಳ್ಳುವುದಿಲ್ಲ. ಜಡ ಆತ್ಮ. ಐದನೇದು, ಜಡ ಪ್ರಪಂಚ ಇನ್ನೊಂದು ಜಡ ಪ್ರಪಂಚದೊಂದಿಗೆ ವಿಲೀನಗೊಳ್ಳುವುದಿಲ್ಲ. ಜಡ ಪ್ರಪಂಚ ಜಡ ಪ್ರಪಂಚ. ಇನ್ನು ಪ್ರಶ್ನೆ ನಾಲ್ಕು, ಬಸವೇಶ್ವರರ ಸಾಮಾಜಿಕ ಧಾರ್ಮಿಕ ಸುಧಾರಣೆಗಳನ್ನು ಚರ್ಚಿಸಿರಿ. ಉತ್ತರ: ಬಸವೇಶ್ವರರು ಮುಕ್ತಿ ಸಾಧನೆಗೆ ಭಕ್ತಿ ಮಾರ್ಗವನ್ನು ಪ್ರತಿಪಾದಿಸಿದರು. ಮುಕ್ತಿ ಸಾಧನೆಗೆ ಜಾತಿ ಅಥವಾ ಲಿಂಗಭೇದವಿಲ್ಲ ಎಂದು ಅವರು ಜಾತಿ ಪದ್ಧತಿಯನ್ನು ಕಟುವಾಗಿ ಟೀಕಿಸಿದರು. ಮಾನವನ ಅಂತಸ್ತು ಅವನ ಯೋಗ್ಯತೆಯಿಂದ ನಿರ್ಧಾರವಾಗುವುದೇ ಹೊರತು ಜಾತಿಯಿಂದಲ್ಲ. ಶಿವನ ಮುಂದೆ ಎಲ್ಲರೂ ಸಮಾನರು ಎಂದರು. ಮೂರ್ತಿ ಪೂಜೆ, ತೀರ್ಥಸ್ನಾನ, ಕಲ್ಲು ಮರಗಳ ಪೂಜೆಯನ್ನು ಖಂಡಿಸಿದರು. ಕಲ್ಲು ನಾಗರ ಕಂಡರೆ ಹಾಲೆನೆ ಹಾಲೆನ್ನೆರೆಯುವರಯ್ಯ, ದಿಟ್ಟದ ನಾಗರ ಕಂಡರೆ ಕೊಲ್ಲುವ ಕೊಲ್ಲುವರೆಂಬರಯ್ಯ ಎಂಬ ವಚನಗಳ ಮೂಲಕ ಜನರ ಡಂಬಾಚಾರಗಳನ್ನು ಬಯಲಿಗೆಳೆದರು. ಪ್ರತಿಯೊಬ್ಬರೂ ತಮ್ಮ ಕರ್ತವ್ಯಗಳನ್ನು ನಿಷ್ಠೆಯಿಂದ ಮಾಡಿ ಜೀವಿಸಬೇಕು ಮತ್ತು ದುಡಿದು ತಿನ್ನಬೇಕು. ದುಡಿಯದೆ ಅನ್ನ ತಿನ್ನುವ ಹಕ್ಕು ಯಾರಿಗೂ ಇಲ್ಲ. ಕಾಯಕವು ಭಕ್ತಿಯ ಮತ್ತೊಂದು ರೂಪವಾದ್ದರಿಂದ ಕಾಯಕವೇ ಕೈಲಾಸ ಎಂದರು. ವೃತ್ತಿ ಆಧಾರಿತ ಜಾತಿ ವ್ಯವಸ್ಥೆಯನ್ನು ಖಂಡಿಸಿದರು. ಯಾವ ಕಾಯಕವೂ ಕನಿಷ್ಠವಲ್ಲವೆಂದರು. ಶ್ರಮದ ಗೌರವವನ್ನು ಎತ್ತಿ ಹಿಡಿದರು. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಎಂದರು. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಎಂದರು. ವ್ಯಕ್ತಿಯು ಸಂಪತ್ತಿನ ಸಂಗ್ರಹದಲ್ಲಿ ತೊಡಗದೆ ದಾಸೋಹದಲ್ಲಿ ತೊಡಗಿಸಿಕೊಳ್ಳಬೇಕೆಂದರು. ನೆಕ್ಸ್ಟು ಐದನೇ ಪ್ರಶ್ನೆ, ಕಬೀರ ಮತ್ತು ಗುರುನಾನಕರ ಕುರಿತು ಒಂದು ವಿವರಣೆ ನೀಡಿರಿ.
ಕಬೀರರು ವಾರಣಾಸಿಯಲ್ಲಿ ನೇಕಾರ ದಂಪತಿಗಳಾದ ನೀರು ಮತ್ತು ನೀಮಾ ಬಳಿ ಬೆಳೆದರು. ಅವರು ರಮಾನಂದರ ಪ್ರಮುಖ ಶಿಷ್ಯರಾಗಿದ್ದರು. ಇವರು ಸಮಾನತೆಯನ್ನು ಬೋಧಿಸಿದರು. ಪ್ರತಿಯೊಬ್ಬ ಇದು ಪ್ರೀತಿ ಎಂಬ ಧರ್ಮವನ್ನು ಬೋಧಿಸಿದರು. ಅವರ ಪ್ರಕಾರ ಅಲ್ಲಾ ಮತ್ತು ರಾಮ್ ಎಂಬುದು ಒಂದೇ ದೇವರು, ಒಂದೇ ದೇವರ ಎರಡು ಹೆಸರುಗಳು. ದೇವರನ್ನು ಭಕ್ತರ ಹೃದಯದಲ್ಲದೆ ದೇವಾಲಯ ಅಥವಾ ಮಸೀದಿಗಳಲ್ಲಿ ಕಾಣಲು ಸಾಧ್ಯವಿಲ್ಲ ಎಂದರು. ಮೂರ್ತಿ ಪೂಜೆಯನ್ನು ಖಂಡಿಸಿದರು. ತೀರ್ಥಯಾತ್ರೆ, ಪವಿತ್ರ ಸ್ನಾನ, ಜೋರಾದ ಪ್ರಾರ್ಥನೆಯಿಂದ ದೇವರನ್ನು ಕಾಣಲು ಸಾಧ್ಯವಿಲ್ಲ ಎಂದರು. ಅವರು ಗೀತರಚನೆಗಳು ದೋಹಾ ಪ್ರಕಾರದಲ್ಲಿವೆ. ಗುರುನಾನಕ್ ಸಿಖ್ ಧರ್ಮದ ಸ್ಥಾಪಕರು. ಇವರು ಮಾನವ ಸಹೋದರತ್ವವನ್ನು ಬೋಧಿಸಿದರು. ಮೂರ್ತಿ ಪೂಜೆ, ಜಾತಿ ಪದ್ಧತಿ, ಸತಿ ಪದ್ಧತಿಗಳನ್ನು ವಿರೋಧಿಸಿದರು. ಸತ್ಯ ನುಡಿಯಬೇಕೆಂದರು. ಸುಲ್ತಾನ್ಪುರದಲ್ಲಿ ಜ್ಞಾನೋದಯವನ್ನು ಪಡೆದರು. ಇವರ ಅನುಯಾಯಿಗಳನ್ನು ಸಿಖ್ಖರು ಎಂದು ಕರೆಯಲಾಗಿದೆ. ಗುರು ಗ್ರಂಥ ಸಾಹೇಬ್ ಸಿಖ್ಖರ ಪವಿತ್ರ ಗ್ರಂಥವಾಗಿದೆ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಸಂಪೂರ್ಣವಾಗಿ ವಿಡಿಯೋ ನೋಡಿರಿ, ತಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ಸ್ ಮೂಲಕ ತಿಳಿಸಿರಿ, ಸಬ್ಸ್ಕ್ರೈಬ್ ಮಾಡಿರಿ ಎಂದು ವಿನಂತಿ.